ಕೆಲಸ ಸಿಕ್ಕಿದೆ, ಎರಡು ಲಕ್ಷ ರೂಪಾಯಿ ಕೇಳ್ತಾ ಇದ್ದಾರೆ. ಏನು ಮಾಡ್ಬೇಕಂತ ಒಂದು ಗೊತ್ತಾಗ್ತಾ ಇಲ್ಲ.
ನಾನೇನು ಮಾಡ್ಲಪ್ಪ, ನಿನ್ನ ಸಲುವಾಗಿ ಇಷ್ಟೆಲ್ಲ ಮಾಡಿದ್ದೀನಿ, ಇನ್ನು ಮಾಡೋಕೆ ಏನಾಗಲ್ಲ.
ಅಪ್ಪ ಅದು
ಏ ಅದೆಲ್ಲ ಆಗಲ್ಲಪ್ಪ, ನನ್ನೇನು ಕೇಳೋಕೋಬೇಡ.
ಏನಣ್ಣ?
ನಮ್ಮ ಜಮೀನ್ ಪತ್ರ ತೊಗೊಂಡು ನಮ್ಮ ಗೌಡ್ರ ಮನೆಗೆ ಹೋಗಿ ಎರಡು ಲಕ್ಷ ಇಸ್ಕೊಂಬಾರೋ ಹೋಗೋ.
ಗೌಡ್ರ ತಲೆ ಹೋಗ್ಬೇಕಾ?
ಹೇಳ್ದಷ್ಟು ಮಾಡೋ.
ಸರಿ ಸರಿ ಅಣ್ಣ, ಆಯಿತು.
ರೀ, ನಮ್ಮ ಅಣ್ಣನೊಂದ್ಸತಿ ಕೇಳಿ ನೋಡ್ರಿ.
ಇಲ್ಲಿ ಲಕ್ಷಾಂತರ ರೂಪಾಯಿ ದುಡಿಯೋರು ಒಂದು ರೂಪಾಯಿ ಬಿಚ್ಚುತ್ತಾ ಇಲ್ಲ, ಇನ್ನು ವ್ಯವಸಾಯ ಮಾಡೋ ನಿಮ್ಮ ಅಣ್ಣ ಕೊಡ್ತಾನ? ನೀನೇನು ಮಾತಾಡಕ್ ಬರಬೇಡ ನನ್ನ ಹತ್ರ, ಹೋಗು.
ಅಮ್ಮ ಲಕ್ಷ್ಮಿ.
ಅಣ್ಣ ಬಾ ಅಣ್ಣ, ಕುತ್ಕೋ ಬಾ.
ಲಕ್ಷ್ಮಿ, ಒಂದು ಲೋಟ ನೀರು ಕೊಡಮ್ಮ.
ಕೊಟ್ಟೆ ಅಣ್ಣ. ಆರಾಮಿದ್ಯಾ ನರೇಶ?
ಆರಾಮಿದ್ದೀನಕ್ಕ, ನೀನು ಆರಾಮಿದ್ಯಾ?
ಚೆನ್ನಾಗಿದ್ದೀನಪ್ಪ.
ತಗೋಮ್ಮ.
ಅಣ್ಣ, ತುಂಬ ದಿನಕ್ಕೆ ಬಂದಿದೀಯಾ, ಕೋಳಿ ಸಾರು ಮುದ್ದೆ ಮಾಡ್ತೀನಿ, ತಿನ್ಕೊಂಡು ಹೋಗ್ಬೇಕು ನೋಡು.
ಅಮ್ಮ, ಇನ್ನೊಂದ್ಸಲ ಬರ್ತೀನಿ ತಗೋಮ್ಮ, ನಿನಗೆ ನೋಡ್ಬೇಕು ಅನ್ನಿಸ್ತಮ್ಮ, ಅದಕ್ಕೆ ಬಂದೀನಿ. ಹೋಗಿ ಬರ್ತೀನಮ್ಮ.
ಸರಿ ಅಣ್ಣ.
ಹಲೋ.
ಹಲೋ Prashanth ಅವರೇ, ನೀವು ಬರೋ ವಾರದಿಂದ ಕೆಲಸಕ್ಕೆ ಜಾಯಿನ್ ಆಗ್ಬೋದು. ಆರ್ಡರ್ ಕಾಪಿ ನಿಮ್ಮ ಮನೆ ಅಡ್ರೆಸ್ಗೆ ಕಳ್ಸ್ಕೊಡ್ತೀವಿ ನೋಡಿ.
ಮೇಡಮ್, ನೀವೇನು ಹೇಳ್ತಿದ್ದೀರ ಒಂದು ಅರ್ಥ ಆಗ್ತಿಲ್ಲ ಮೇಡಮ್.
ಗೊತ್ತಿಲ್ವಾ ಇನ್ನು? ಬೆಳಿಗ್ಗೆ ನಿಮ್ ಭಾವ ಅವರು ರಾಜು ಅಂತ ಅವ್ರು ಬಂದು ಎರಡು ಲಕ್ಷ ಪೇ ಮಾಡಿ ಹೋಗಿದಾರಲ್ವಾ?
ಹೌದಾ? ಸರಿ ಮೇಡಮ್. ನಮ್ಮ ಮಾವನ ಬಗ್ಗೆ ತಪ್ಪಾಗಿ ಮಾತಾಡ್ಬಿಟ್ಟೆ.
ಅಣ್ಣ, ಏನಣ್ಣ ಇದೆಲ್ಲ?
ಯಾರೋ ನಮ್ಮ ಲಕ್ಷ್ಮಿ ಗಂಡನೇ ಅಲ್ಲೋ, ಇಲ್ಲಿ ಬಾರೋ.
ಮಾವ ಮಾವ, ಹೆಂಗೆ thanks ಹೇಳ್ಬೇಕಂತೇಳಿ ಒಂದು ಗೊತ್ತಾಗ್ತಾಯಿಲ್ಲ ಮಾವ. ಎಲ್ಲರೂ ನನ್ನ ಕೈ ಬಿಟ್ಬಿಟ್ರು, ಆಸೆ ಎಲ್ಲ ನಿರಾಸೆ ಆಯಿತು. ನನ್ನ ಮಾತಿಂದ ತುಂಬ ಬೇಜಾರು ಮಾಡಿಬಿಟ್ಟಿದ್ದೀನಿ, ನನಗೆ ಕ್ಷಮಿಸಿ ಮಾವ.
ಬಾ ಮೇದ, ತಂಗಿ ಆದರೂ ಅಮ್ಮ ಆದರೂ ಎಲ್ಲ ನನಗೆ ಲಕ್ಷ್ಮಿನೇ. ಎರಡು ಲಕ್ಷ ರೂಪಾಯಿಯನ್ನು ನನ್ನ ಪ್ರಾಣನೇ ಕೊಟ್ಬಿಡ್ತೀನಿ ನನ್ನ ತಂಗಿ ಸಲುವಿಗೆ. ಹೋಗಿ ಬರ್ತೀನಿ ಬಾ ಮೇದ.
ವ್ಯವಸಾಯ ಮಾಡ್ತಾರೆ ಅಂತೇಳಿ ನಮ್ಮ ಮಾವನ ಕೀಳಾಗಿ ನೋಡ್ಬಿಟ್ಟೆ. ಕೊನೆಗೆ ಅವರೇ ನನ್ನ ಕೈ ಹಿಡಿದ್ರು.